ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ Jnana Kannada Classes ಸ್ವಾಗತ ಅಂತ ಹೇಳ್ತಾ ಆರನೇ ತರಗತಿ ಪದ್ಯ ಭಾಗ ಐದು ನೀ ನನಗಿದ್ದರೆ ಈ ಪದ್ಯ ಭಾಗದ ಮೊದಲನೇದಾಗಿ ಕವಿ ಪರಿಚಯ ಹಾಗೆ ಪದಗಳ ಅರ್ಥ, ಪ್ರಶ್ನೋತ್ತರ ಎಲ್ಲವನ್ನು ನೋಡೋಣ ಬನ್ನಿ. ಇವಾಗ ಕವಿ ಪರಿಚಯ. ಕವಿ ಹೆಸರು ಕಯ್ಯಾರ್ ಕಿನ್ನರಯ್ಯ. ಜನನ ಜೂನ್ ಎಂಟು ಹತ್ತೊಂಬತ್ತು ನೂರ ಹದಿನೈದರಂದು ಕಾಸರಗೋಡ ಜಿಲ್ಲೆಯ ಕಯ್ಯಾರ್ ಗ್ರಾಮದಲ್ಲಿ ಜನಿಸಿದರು. ಕತೆಗಳು ಅಣ್ಣ ದೇವರು ಮತ್ತು ಇತರ ಕತೆಗಳು ಸಣ್ಣ ಕಥಾ ಸಂಕಲನದಿಂದ ರಚಿಸಿದ್ದಾರೆ. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ್ ಸೇರಿದಂತೆ ಹಲವು ಪ್ರಶಸ್ತಿ ಗೌರವವನ್ನು ಲಭಿಸಿದೆ. ಇನ್ನು ಪದಗಳ ಅರ್ಥ: ಹೊರೆ ಅಂದರೆ ತೂಕ, ಭಾರ, ಕಂತೆ, ಕಂಗಾಲು ಅಂದರೆ ಅಕ್ಷ ಅಶಕ್ತವಾಗು ಅಥವಾ ದುರ್ಬಲವಾಗು. ಹೀಗೆ ಪದ್ಯಭಾಗದ ಹಿಂದ್ಗಡೆ ಅಂತ ಬರುವಂಥ ಪದಗಳ ಅರ್ಥನ ಬರಲಾಗಿದೆ. ಇನ್ನು ಅಭ್ಯಾಸಗಳು: ಬಿಟ್ಟ ಸ್ಥಳ ಸರಿಯಾದ ಪದಗಳಿಂದ ಭರ್ತಿ ಮಾಡಿ ಅಂದರೆ ಕತ್ತೆ ಬೆನ್ನಿಗೆ ಡ್ಯಾಶ್ ಹೇರಿಸಿದ ಕುದುರೆಯು ಜೊತೆಯಲ್ಲಿ ಸಾಗಿದ. ನಡುಗಿತು ಕತ್ತೆಯ ಡ್ಯಾಶ್ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ಹೊತ್ತಿತು ಕುದುರೆಯ ಡ್ಯಾಶ್ ಹೊರೆಯನ್ನು, ಹತ್ತಿತು ಬಗ್ಗಿಸಿತು ಬೆನ್ನ. ಒಂದಿಷ್ಟಾದರೂ ಡ್ಯಾಶ್ ಹೊತ್ತು ಬಿಡು ನನ್ನಯ್ಯ ಪ್ರಾಣ ಉಳಿಸಿಕೊಂಡು. ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭೀಮನನು ಎಲ್ಲಿಗೆ ಹೋದನು? ಭೀಮನು ಸಂತೆಗೆ ಹೋದನು. ಭೀಮನು ಏನನ್ನು ಕೊಂಡನು? ಭೀಮನು ಹಿಂಡಿಯನ್ನು ಕೊಂಡನು. ಕತ್ತೆಯ ಹೊರೆಯನ್ನು ಯಾರಿಗೆ ಹೊರು ಎಂದು ಹೇಳಿತು? ಕತ್ತೆಯ ಹೊರೆಯನ್ನು ಕುದುರೆಗೆ ಹೊರು ಎಂದು ಹೇಳಿತು. ಕುದುರೆಯು ನನ್ನವ ಪ್ರಾಣ ಉಳಿಸು ಎಂದು ಯಾರನ್ನು ಕೇಳಿತು? ಕುದುರೆಯು ನನ್ನವ ಪ್ರಾಣ ಉಳಿಸು ಎಂದು ಕತ್ತೆಯನ್ನು ಕೇಳಿತು. ನೀ ನನಗಿದ್ದರೆ ಈ ಪದ್ಯದ ನೀತಿಯೇನು? ನೀ ನನಗಿದ್ದರೆ ನಾ ನಿನಗೆ ಎಂಬ ನೀತಿ. ಕಷ್ಟದಲ್ಲಿದ್ದರೆ ಸಹಾಯ ಮಾಡಬೇಕು, ಅವರ ಕಷ್ಟ ನೋಡಿ ಹಿಗ್ಗಬಾರದು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕತ್ತೆಯ ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಕತ್ತೆಯು ಕುದುರೆಗೆ, ಓ ಗೆಳೆಯ, ಅರ್ಧ ಅರ್ಧವಾದರೂ ನೀ ಹೊರು ತಮ್ಮಯ್ಯ ಎಂದು ಕೇಳಿದಾಗ ಕುದುರೆಯು ಹಮ್ಮಿನಿಂದ ನಿನ್ನ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು, ನೀನೇ ಹೊತ್ತುಕೋ, ಬೇಗ ನಡಿ, ದಣಿಯು ಬರುತ್ತಿರುವನು, ಬೇಗ ಬೇಗ ಹಾದಿ ಹಿಡಿ ಎಂದು ಹೇಳಿತು. ಕುದುರೆಯ ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಕುದುರೆಯ ಕತ್ತೆಯನ್ನು ಒಂದಿಷ್ಟಾದರೂ ಹೊತ್ತು ನನ್ನ ಪ್ರಾಣವನ್ನು ಉಳಿಸಿಕೊಡು ಎಂದು ಬೇಡಿಕೊಂಡಿತು. ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ನಿನ್ನ ಪ್ರಕಾರ, ನಿನ್ನ ಪ್ಲಸ್ ಉಪಕಾರ ಲೋಪಸಂಧಿ. ಒಂದಿಷ್ಟಾದರೂ, ಒಂದಿಷ್ಟು ಪ್ಲಸ್ ಆದರೂ ಲೋಪಸಂಧಿ. ನಿನಗಿದ್ದರೆ ನಿನಗೆ ಪ್ಲಸ್ ಇದ್ದರೆ ಲೋಪಸಂಧಿ. ನಿಮ್ಮೊಳಗೆ ನಿಮ್ಮ ಪ್ಲಸ್ ಒಳಗೆ ಗುಣಸಂಧಿ. ಈ ಪದ್ಯದಲ್ಲಿ ಬಂದಿರುವ ಪ್ರಾಸ ಪದಗಳನ್ನು ಭೀಮಣ್ಣ ಹತ್ತುಮನ, ಹೇರಿಸಿದ ಸಾರಿ ಸಾಗಿಸಿದ, ಕೇಳಿಸಿತು ಚಾಲಿಸಿತು, ಹಾರಿದರು ಸಾಕಿದನು, ಹೀಗೆ ಪ್ರಾಸಪದಗಳು. ಅಂಕಣದಲ್ಲಿರುವ ಅಕ್ಷರಗಳನ್ನು ಹೇಗೆ ಬೇಕಾದರೂ ಎಲ್ಲಿಂದ ಬೇಕಾದರೂ ಉಪಯೋಗಿಸಿ ಐವತ್ತಕ್ಕಿಂತ ಹೆಚ್ಚು ಶಬ್ದಗಳನ್ನು ಮಾಡಬಾರದು. ನೀವೆಷ್ಟು ಮಾಡಬಲ್ಲಿರಾ? ಅತಿ ಹೆಚ್ಚು ಪದ ರಚಿಸಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿರಿ ಅಂತಾರ. ಭಾಷಾಭ್ಯಾಸ ಒಳಗಿರ್ತಾವ. ಈ ಥರ ಶಬ್ದಗಳನ್ನು ನೀವು ರೂಪಿಸ್ಬೇಕಾಗತ್ತೆ. ನೋಡ್ಬೋದು ಇಲ್ಲಿ.
ಇಲ್ಲಿವರೆಗೂ ನಾವು ಇನ್ನು ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ನಿಮಗೂ ಕೂಡ ಇವತ್ತಿನ ನೀ ನನಗಿದ್ದರೆ ಅನ್ನೋ ಒಂದು ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.